ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾವು ತಿನ್ನುವ ಆಹಾರ ಎಷ್ಟು ಮುಖ್ಯ ಇರುತ್ತೋ ಅದನ್ನು ಬೇಯಿಸುವ ಪಾತ್ರೆಗಳು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಆದ್ದರಿಂದ ಆದಷ್ಟು ಸ್ಟೀಲ್ ಪಾತ್ರೆಯಲ್ಲಿ ಅಡುಗೆ ಮಾಡೋದು ತುಂಬಾ ಒಳ್ಳೆಯದು ಅಂತ ಅನೇಕ ತಜ್ಞರು ಹೇಳ್ತಾ ಇರ್ತಾರೆ. ಮಾರುಕಟ್ಟೆಯಲ್ಲಂತೂ ಇವಾಗ ತುಂಬಾ ಟ್ರೈಪ್ಲೈ ಪ್ರಾಡಕ್ಟ್ಸ್ ಲಾಂಚ್ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಬ್ರ್ಯಾಂಡ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಇವಾಗ ಕಲ್ಪ್ ಅಂತ ಹೊಸ ಬ್ರ್ಯಾಂಡು ಲಾಂಚ್ ಮಾಡಿದ್ದಾರೆ. ಈ ಪ್ರಾಡಕ್ಟ್ಸ್ ಮೇಲೆ ಫಾರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಸಿಗ್ತದೆ. ಏನಕ್ಕೆ ಲಾಂಚಿಂಗ್ ಆಫರ್ ಅಂತ ಫಾರ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ. ಹಾಗಾದರೆ ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಯಾವ ಶಾಪಲ್ಲಿ ಅಂತ ನೀವೆಲ್ಲ ಗೆಸ್ ಮಾಡ್ತಿರ್ಬೋದು. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಜೆ ಪಿ ನಗರ್ ಸೆವೆಂತ್ ಫೇಸಲ್ಲಿ ಬ್ಯಾಂಗ್ಳೂರಲ್ಲಿ. ಟ್ರೈಪ್ಲೈ ಪ್ರಾಡಕ್ಟ್ಸಲ್ಲಿ ಅಡುಗೆ ಮಾಡಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ಯಾವುದೇ ಥರ ಹಾನಿ ಆಗೋದಿಲ್ಲ. ಆದ್ದರಿಂದ ಆದಷ್ಟು ಟ್ರೈಪ್ಲೈ ಪ್ರಾಡಕ್ಟ್ಸ್ಗೆ ಮೊರೆ ಹೋಗೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಜ್ಯೋತಿ ಹೋಮ್ ಅಪ್ಲಯನ್ಸಸ್ಸಲ್ಲಿ. ಈ ಶಾಪ್ ಲೊಕೇಟ್ ಇರೋದು ಜೆ ಪಿ ನಗರಲ್ಲಿ. ಈ ಶಾಪಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಬಂದಿದೆ ಹೊಸದು ಅಂತ ನೋಡ್ತಾ ಹೋಗೋಣ.
ಸರ್ ನಮಸ್ತೆ, ಶಾಪ್ ನೇಮ್ ಅಡ್ರೆಸ್ ಹೇಳಿ.
ನಮಸ್ತೆ. ನಮ್ಮ ಶಾಪ್ ನೇಮ್ ಅಂತ ಜ್ಯೋತಿ ಹೋಮ್ ಅಪ್ಲಯನ್ಸ್ ಅಂತ. ನಮ್ಮದು ಶಾಪ್ ಇರೋದು J P Nagar seven phase, opposite Elite apartment ಹತ್ರ. ಆ, ನಮ್ಮ ಹತ್ರ ಏನೇನು ಕಲೆಕ್ಷನ್ ಅಂದರೆ ಟ್ರೈಪ್ಲೈ ಕಡಾಯಿ ಮತ್ತು ಸುಮಾರು ರೇಂಜ್ಗಳು ಇದೆ, ಕಿಚನ್ ಗ್ಯಾಜೆಟ್ಗಳು ಇದೆ. ಸ್ಮಾಲ್ ಸ್ಮಾಲ್ ಬೇರೆ ಅಂದರೆ ನಿಮಗೆ ಆನ್ಲೈನ್ ಪ್ರಾಡಕ್ಟ್ ಅಲ್ಲಿ ಸಿಗುತ್ತಲ್ಲ, ಅಲ್ಲಿ ತುಂಬ ಕಾಸ್ಟ್ಲಿ. ನಮ್ಮ ಹತ್ರ ಅದು ಪ್ರಾಡಕ್ಟ್ ತುಂಬ ವೆರೈಟಿನಲ್ಲಿ ಸಿಗುತ್ತೆ, ರೀಸನೇಬಲ್ ಪ್ರೈಸ್ನಲ್ಲಿ ಸಿಗುತ್ತೆ. ಆಮೇಲೆ ಇವಾಗ ದಿವಾಲಿ ಸ್- ಆ, ಇಂದ ಆಫರು ಕೂಡ ಇದೆ. ಸೊ ನೋಡಿ ಎಲ್ಲ.
ಏನ್ ಆಫರ್ ಇದೆ ಇವಾಗ?
ಆಫರ್ ಅಂದ್ರೆ ನಮ್ಮ ಟ್ರೈಪ್ಲೈ ರೇಂಜ್ ನಲ್ಲಿ ತುಂಬಾ ಹೆವಿ ಡಿಸ್ಕೌಂಟ್ ಕೊಡ್ತೀವಿ, up to fifty percent.
Okay
ಮತ್ತೆ ಸ್ಟೀಲ್ ನಲ್ಲಿ ತುಂಬಾ ಯೂನಿಕ್ ಯೂನಿಕ್ ಡಿಸೈನ್ಗಳು ಇದೆ ಐಟಮ್ಸ್.
ಓಕೆ, ಸೊ ಇವಾಗ ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಹೇಳಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡೋಣ ವಿಡಿಯೋನ.
ಹಾ.
ಪರ್ಸೆಂಟ್ ಆಫರ್ ನಲ್ಲಿ ಇದೆ ಇವಾಗ ದೀಪಾವಳಿ.
ಅಪ್ ಟು ಫಿಫ್ಟಿ ಪರ್ಸೆಂಟ್, ಕೆಲವೊಂದು forty forty to fifty percent.
ಹಾ, ಹ್ಮ್ Okay
ಇವಾಗ ಇದು ಬಂದು ಕಲ್ಪ್ ಬ್ರಾಂಡ್.
ಓಕೆ
ಕಲ್ಪ್ ನಲ್ಲಿ ನಿಮ್ಗೆ ತುಂಬಾ ವೆರೈಟಿ ಇದೆ. ಇದು ಬಂದು ಕಡಾಯಿ, ಇದ್ನಲ್ಲಿ ಹಿಡಿ ಎಲ್ಲ ಹೀಟ್ ಆಗಲ್ಲ.
ಹ್ಮ್ ಓಕೆ
ಇದ್ನಲ್ಲಿ ಕಡಾಯಿನಲ್ಲಿ ನಮ್ಮ ಹತ್ರ ಮೂರ್ ವೆರೈಟಿ ಇದೆ.
ಹ್ಮ್ ಓಕೆ
ಪ್ಲಸ್ ಇದ್ನಲ್ಲಿ ತುಂಬಾ ಸೈಜಸ್ ಇದೆ. ಏಯ್ಟೀನ್ ಸೆಂಟಿಮೀಟರ್ ಇಂದ ಹಿಡಿದು thirty to thirty five centimetre ತನಕ ನಮ್ಮ ಹತ್ರ ರೆಡಿ ಕಡಾಯಿ ಸಿಗುತ್ತೆ.
ಹ್ಮ್
ಅಂಡ್ ಫಿನಿಶಿಂಗ್ ನೋಡಿ, ಇದು ಬಂದು complete three layer material. Inner ಬಂದು ತ್ರೀ not four steel, centre ನಲ್ಲಿ aluminium core, outside four thirty grade steel.
Okay
So induction ನಲ್ಲಿ ಯೂಸ್ ಮಾಡ್ಬೋದು. ಡಿಶ್ವಾಷರ್ ಶೇಪು ಕೂಡ ಇರುತ್ತೆ.
ಹ್ಮ್
ವಿತ್ ಲಿಡ್ ಸಿಗುತ್ತೆ ನಿಮ್ಗೆ.
ಓಕೆ
ಇನ್ಕ್ಲೂಡಿಂಗ್ ಲಿಡ್ ನಿಮ್ಗೆ ಆಫರ್ ಪ್ರೈಸ್ ಕೊಡ್ತೀವಿ.
ಓಕೆ
ನೋಡಿ ಕಡಾಯಿ ತುಂಬಾ ಫಿನಿಶಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ಅದು ಪ್ರೈಸ್ ಆಗುತ್ತೆ ಇವಾಗ ಚಿಕ್ಕ ಕಡಾಯಿ?
ಇದು ನೋಡಿ, ವಿತ್ ಲಿಡ್ ಬೇಕಾದ್ರೆ two thousand six twenty five M R P.
ಹಾ,
ಇದ್ರಲ್ಲಿ ನಿಮ್ಗೆ ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ, ವಿತ್ ಲಿಡ್ ಬರುತ್ತೆ.
ಓಕೆ.
ಸೊ ನೋಡಿ, ಇದು ಹೌದು, including lid.
ಸೊ ಇನ್ಕ್ಲೂಡಿಂಗ್ ಲಿಡ್ ಹೇಳ್ತಾ ಇದ್ದೀರಾ ನೀವು? ಹಾ,
Without lid M R P ಬಂದ್ರೆ two one two five M R P five.
two one two five.
ಇದು ಸೈಜ್ ಬಂದ್ರೆ ಟ್ವೆಂಟಿ ಸೆಂಟಿಮೀಟರ್ ಎಕ್ಸ್ಟ್ರಾ ಡೀಪ್ ಕಡಾಯಿ.
ಓಕೆ
ರೆಗ್ಯುಲರ್ ನಿಮ್ಗೆ ಸ್ವಲ್ಪ ಫ್ಲಾಟ್ ಬೇಕು ಅಂದ್ರೆ ಫ್ಲಾಟು ಸಿಗುತ್ತೆ.
ಹ್ಮ್
ಇದು ಬಂದು ಎಕ್ಸ್ಟ್ರಾ ಡೀಪ್ ಕಡಾಯಿ.
ಸೊ ವಾರಂಟಿ ಏನ್ ಕೊಡ್ತೀರಾ ಇದಕ್ಕೆ?
ಲೈಫ್ ಟೈಮ್ ವಾರಂಟಿ ಕೊಡ್ತೀವಿ.
ಲೈಫ್ ಟೈಮ್ ವಾರಂಟಿ ಇದೆ.
Yes, life time.
So ಇದರಲ್ಲಿ ಒಂದು ನಾಲ್ಕೈದು ಸೈಜ್ ಸಿಗುತ್ತೆ.
ಹಾ,
ಹಾ, ಇದ್ರಲ್ಲಿ ಬೇರೆ ತರ ಇನ್ಯಾವ ತರ ಸಿಗುತ್ತೆ? ಕಡಾಯಿ ತರಾನೇ ಇರೋದು?
ಕಡೆ ಕಡೆ ತೆರೋದು ನೋಡಿ, ಇದು ಬಂದು ವಾಕ್.
ಓಕ್. ಹಾ ಹಾ
ಇದ್ನಲ್ಲಿ ಸೈಜ್ ಸಿಗುತ್ತೆ, ಟೋಟಲ್ ಫೋರ್ ಫೋರ್ ಸೈಜ್ ಸಿಗುತ್ತೆ.
ಓಕೆ
ಇದ್ನಲ್ಲಿ ನೋಡಿ, ಸದ್ಯಕ್ಕೆ ಡಿಸ್ಪ್ಲೇ ನಲ್ಲಿ ಎರಡೇ ಇರೋದು. ಇದು ಬಂದು ಟ್ವೆಂಟಿ ಸೆಂಟಿಮೀಟರ್, ಇದು ಬಂದು ಟ್ವೆಂಟಿ ಫೋರ್ ಸೆಂಟಿಮೀಟರ್ ರೌಂಡ್.
ಹ್ಮ್ ಹಾ, ನಮ್ಗೆ ಸೈಜಸ್ ಬೇಕಾದ್ರೆ ಸಿಗತ್ತಲ್ಲ?
ಸೈಜ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ ಸೈಜಸ್. ಇದು ಬಂದು ವ್ಯಾಕ್ಯೂಮ್ ಹ್ಯಾಂಡಲ್.
ಓಕೆ
ಯಾವ ರೀತಿ ಹ್ಯಾಂಡಲ್ ಎಲ್ಲ ಬಿಸಿ ಬಿಸಿ ಆಗಲ್ಲ, ವಾರ್ಮ್ ವಾರ್ಮು ಆಗಲ್ಲ.
ಹ್ಮ್ ಓಕೆ ಹ್ಮ್
ಕಂಪ್ಲೀಟ್ ವ್ಯಾಕ್ಯೂಮ್ ಹ್ಯಾಂಡಲ್ ಇರುತ್ತೆ. ಇಂಡಕ್ಷನ್ ಗ್ಯಾಸ್ ನಲ್ಲಿ ಎಲ್ಲ ಯೂಸ್ ಮಾಡ್ಕೋಬಹುದು. ಡಿಶ್ ವಾಶ್ ಇದು ಪ್ರೈಸ್ ಬಂದು two six two five M R P same.
ಏನ್ ಪ್ರೈಸ್ ಆಗತ್ತದು? ಸ್ಟಾರ್ಟಿಂಗ್ ಪ್ರೈಸ್
ಅದು ಬಾಂಡ್ಲಿ ಏನು ರೇಟ್ ಅದೇ with lid rate.
ಅದೇ ರೇಟ್ ಬರುತ್ತೆ. ಹಾಂ, with lid rate.
Without lid two one five zero M R P.
Okay
Same ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ಇದರಲ್ಲಿ.
okay
ಆಮೇಲೆ ನೆಕ್ಸ್ಟ್ ಬಂದು ಫ್ರೈಂಗ್ ಪಾನ್. ಇದರಲ್ಲಿ ನಿಮಗೆ ಏಯ್ಟೀನ್ ಸೆಂಟಿಮೀಟರ್ ಅಂದ್ರು ಟ್ವೆಂಟಿ ಏಯ್ಟ್ ಸೆಂಟಿಮೀಟರ್ ತನಕ ನಮ್ಮ ಹತ್ರ ಸಿಗುತ್ತೆ sizes. Same variety, same inside ಬಂದು ಮೇ ಮ್ಯಾಟ್ ಫಿನಿಶ್ ಇರುತ್ತೆ, ಔಟ್ ಸೈಡು ಮ್ಯಾಟ್ ಫಿನಿಶ್ ಇರುತ್ತೆ. ಕಂಪ್ಲೀಟ್ ನೋಡಿ Triply.
okay. So same price starting price
ಹಾಂ, ಫ್ರೈಂಗ್ ಪಾನ್ ಬಂದು ಟೂ ಒನ್ ಫೈವ್ ಜೀರೋ ಇದು.
with lid, without lid.
ಇದು without lid. Frying pan ಬಂದು ವಿದೌಟ್ ಲಿಡ್ ಸಿಗುತ್ತೆ.
ಹಾಂ, ಸಾಸ್ ಪ್ಯಾನ್
ಇದು ಬಂದು ಆಮೇಲೆ ನೋಡಿ ತುಂಬಾ ಯೂನಿಕ್ ಆಗಿದೆ.
ತುಂಬ ಡೀಪ್ ಇದೆ ಅಲ್ಲ ಇದು?
ಹೌದೌದು, ತುಂಬಾ ಡಿಫ್ ಇದೆ.
ಹ್ಮ್ ಹ್ಮ್
ಮತ್ತೆ ಇದು ಹ್ಯಾಂಗ್ ಮಾಡಕ್ಕೆ ಈ ತರ ಇದೆ, ಗ್ರೂ ಕೊಟ್ಟಿದ್ದಾರೆ.
ಹುಕ್ ಕೂಡ ಕೊಟ್ಟಿದ್ದೀರಾ.
ಹೌದು, ಪ್ಲಸ್ ಕಂಪ್ಲೀಟ್ ರವಿಟಿಂಗು ನೋಡಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾವ ರೀತಿ ಕ್ಲೀನ್ ಮಾಡಕ್ಕೆ ತುಂಬಾ ಈಸಿ ಆಗುತ್ತೆ ಇಲ್ಲಿ.
ಹ್ಮ್ ಇದೇನು ಪ್ರೈಸ್ ಆಗುತ್ತೆ ಸ್ಟಾರ್ಟಿಂಗ್ ಪ್ರೈಸ್?
ಇದು ಬಂದು thousand eight hundred M R P, same forty percent discount ಸಿಗುತ್ತೆ.
Forty percent ಡಿಸ್ಕೌಂಟ್ ಇದೆ.
ಆಲ್ಮೋಸ್ಟ್ ಇದರಲ್ಲಿ ಅಂದ್ರೆ ಫಾರ್ಟಿ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಆಲ್ಮೋಸ್ಟ್ ಸಿಗುತ್ತೆ ಆಲ್ ಪ್ರಾಡಕ್ಟ್.
ಹಾಂ ಹಾಂ,
ನೆಕ್ಸ್ಟ್ ಬಂದು ಇದು ಹನಿಕಾಮ್ ಕಡಾಯಿ.
ಕಡಾಯಿ. ಓಕೆ.
ಇದರಲ್ಲಿ ಬೇರೆ ಮಾಡೆಲು ಇದೆ, ಬ್ರಾಂಡು ಇದೆ.
ಹ್ಮ್
ಮತ್ತೆ ಈ ಬ್ರ್ಯಾಂಡ್ ನಲ್ಲಿ ನಿಮಗೆ ಓನ್ಲಿ ಒಂದೇ ಸೈಜ್ ಸಿಗುತ್ತೆ.
ಕಲ್ಪ್ ಬ್ರ್ಯಾಂಡಲ್ಲಿ ಕೂಡ ಸಿಗತ್ತೆ.
ಹಾ, ಕಲ್ ಬ್ರ್ಯಾಂಡ್ ನಲ್ಲಿ ಓನ್ಲಿ ಒಂದೇ ಸೈಜ್, ಈ ಸೈಜ್ ಸ್ಮಾಲ್ ಸೈಜ್.
ಓಕೆ, ಒಂದೇ ಸೈಜ್ ಬರೋದು.
ಹೌದು, ತುಂಬಾ ಕ್ಯೂಟ್ ಆಗಿದೆ.
ಚೆನ್ನಾಗಿದೆ, ಕ್ಯೂಟ್ ಆಗಿದೆ ನೋಡಿ ಇದು. ಹಾ ಹಾ, ಇದಕ್ಕೆ ವಿತ್ ಲಿಡ್ ಲಿಡ್ ಸಿಗುತ್ತಲ್ಲ?
ಏನಾದ್ರೂ ಪುಟ ಪುಟ ಬೇಕಾದ್ರೆ ಮಾಡ್ಕೋಬಹುದು. ಇದ ವಿದೌಟ್ ಲಿಡ್, ಇದು ವಿದೌಟ್.
ವಿತೌಟ್ ಲಿಡ್ ಏನ್ ಪ್ರೈಸ್ ಆಗುತ್ತೆ ಹನಿಕುಮ್ಮು?
ಇದು ಹನಿಕಾಮ್ ಬಂದು thousand nine hundred without lid M R P.
ಹ್ಮ್ Forty percent off ಇದೆ.
ಅದ್ರಲ್ಲಿ forty percent off. ಹೌದು,
ಸೊ ಎಷ್ಟು ಬರ್ಬೋದು ಸರ್ ಇವಾಗ ಇದಕ್ಕೆ ಒರಿಜಿನಲ್ ಪ್ರೈಸ್ ಅಂದ್ರೆ ಆಫ್ಟರ್ ಡಿಸ್ಕೌಂಟ್?
ಆಫ್ಟರ್ ಡಿಸ್ಕೌಂಟ್ ಅಂದ್ರೆ ಅರೌಂಡ್ ಒನ್ ಫಾರ್ಟಿ ಪರ್ಸೆಂಟ್ ಅಂದ್ರೆ ತೌಸಂಡ್ ಟೂ ಹಂಡ್ರೆಡ್ ಆ ಥರ ಬರುತ್ತೆ ಅಪ್ರಾಕ್ಸ್.
ಓಕೆ ಓಕೆ. ಹ್ಮ್
ನೆಕ್ಸ್ಟ್ ಬಂದು ಇದೇ ತರದ್ದು ಫ್ರೈಂಗ್ ಪಾನ್.
ಹ್ಮ್ ಓಕೆ.
ಅದ್ರಲ್ಲಿ ಸಿಂಗಲ್ ಸೈಜ್ ಸಿಗೋದು, ದೊಡ್ಡ ಸೈಜ್ ಎಲ್ಲ ಸಿಗಲ್ಲ.
ಹ್ಮ್
ಬೇರೆ ಬ್ರ್ಯಾಂಡ್ ನಲ್ಲಿ ನಮ್ಮ ಹತ್ರ ರೆಡಿ ಅವೈಲೇಬಲ್ ಇದೆ. ಬಾಗ್ನವ್ರ ಸ್ಟಾಲ್ ಅದು
ಸೊ ಇನ್ ಫ್ಯೂಚರ್ ಈ ಬೇರೆ ಬ್ರ್ಯಾಂಡಲ್ಲಿ ಬರ್ಬೋದು ದೊಡ್ಡದಾಗಿ.
ಬರ್ಬೋದು.
ಓಕೆ.
ಹೌದು ಹೌದು, ಬರ್ಬೋದು. ಸೇಮ್. ಅದ್ ನೆಕ್ಸ್ಟ್ ಇನ್ನೊಂದು ಹೊಸ ಐಟಮ್ ಬಂದಿದೆ, ಮಿಲ್ಕ್ ವಾರ್ಮರ್ ಅಂತ.
ಹ್ಮ್ ಹಾ, ಚೆನ್ನಾಗಿದೆ ನೋಡಿ ಇದು.
ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಕಂಠ ಕೂಡ ಕೊಟ್ಟಿದ್ದಾರೆ.
ಪೂರ್ ಕೊಟ್ಟಿದ್ದಾರೆ ಇಲ್ಲಿ ಮಾಡಕ್ಕೆ. ಪ್ಲಸ್ ಇದನ್ನು ಹೌದು, ಸ್ಟಿಕ್ ಎಲ್ಲ ಯಾವ್ದು ಆಗಲ್ಲ.
ಹ್ಮ್
ಏನಾದ್ರೂ ಮಿಲ್ಕ್ ಬಾಯ್ಲ್ ಮಾಡಿ ಏನಾದ್ರೂ ಮಾಡಿ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್
ಶೇಪ್ ತುಂಬಾ ಯೂನಿಕ್ ಆಗಿದೆ ನೋಡಿ.
ಓಕೆ, ಹೌದು ಹೌದು, ಕ್ಯೂಟ್ ಆಗಿದೆ ನೋಡೋದಕ್ಕೆ.
ಹೌದು ಹೌದೌದು,
ಸೊ ಇದ್ರಲ್ಲಿ ಸೈಜಸ್ ಒಂದೇ ಸೈಜ್ ಸಿಗತ್ತೆ.
ಇದು ಒಂದೇ ಸೈಜ್, ಒಂದೇ ಸೈಜ್. ಹೌದು,
ಸೊ ಇದ್ರಲ್ಲಿ ಒಂದು ಹಾಫ್ ಲೀಟರ್ ಇರ್ಸತ್ತೆ ಅಷ್ಟೇ ಅಲ್ಲ? ಹಾಫ್ litre ಆಗುತ್ತೆ.
ಹಾ, five hundred M L around five to seven hundred M L ಇದೆ ಕೆಪಾಸಿಟಿ.
ಸೊ ಮಿಲ್ಕ್ ಬಾಯ್ಲ್ ಮಾಡ್ಕೊಳ್ಬೋದು, ಕಾಫಿ ಮಾಡ್ಕೊಳ್ಬೋದು, ಟೀ ಮಾಡ್ಕೊಳ್ಬೋದು.
ಕಾಫಿ ಮೇನ್ ಅಂದ್ರೆ ಕಾಫಿ ಟೀ ಮಾಡಕ್ಕೆ ಈಜಿ ಇರುತ್ತೆ.
ಕಾಫಿ ಟೀಗೆ ಹಾ ಹಾ ಈ ಶೇಪ್ ಇರೋದ್ರಿಂದ ನೀವು ಈಸಿಯಾಗಿ ಪೋರ್ ಮಾಡ್ಕೊಳ್ಬೋದು, ಒಂದು ಚೂರು ಚೆಲ್ಲೋದಿಲ್ಲ ಈ ಕಡೆಯಿಂದ.
ಬೇರೆ ಏನಾದ್ರೂ ಮಾಡ್ಕೋಬಹುದು. ಹ್ಮ್
ಹ್ಮ್ ಚೆನ್ನಾಗಿದೆ ಅದು ಪ್ರಾಡಕ್ಟ್, ಚೆನ್ನಾಗಿದೆ ಅದು.
ಹೌದು ಹೌದು.
ಏನ್ ಪ್ರೈಸ್ ಆಗುತ್ತೆ ಅದು ಕಾಫಿ ವಾರ್ಮರ್?
ಇದು one two double nine M R P, same discount forty percent.
Forty percent discount ಇದೆ.
ಹೌದು. ನೆಕ್ಸ್ಟ್ ಬಂದು ಈ ತರ ಹಂಡಿ.
ಹ್ಮ್
ಇದು ಬಂದು ಟ್ರೈಪ್ಲೈ ಹಂಡಿ.
ಹ್ಮ್
ಇದು ಬಂದು ಹೊಸ ಪ್ರಾಡಕ್ಟ್, ಹ್ಯಾಮರ್ ಡಿಸೈನ್ ಅಲ್ಲಿ ಕೊಟ್ಟಿದ್ದಾರೆ ನಿಮ್ಗೆ ನೋಡಿ.
ಹಾ, ಓಕೆ ಓಕೆ
ತುಂಬಾ ಬೇರೆ ಬ್ರ್ಯಾಂಡ್ ನಲ್ಲಿ ನಿಮ್ಗೆ ಪ್ಲೇನ್ ಸಿಗುತ್ತೆ, ಇದರಲ್ಲಿ ಹ್ಯಾಮರ್ ಡಿಸೈನ್ ವಿತ್ ಲಿಡ್ ಸಿಗುತ್ತೆ. ಯೂನಿಕ್ ಹ್ಯಾಂಡಲ್ ಶೇಪ್ ಇದೆ ನೋಡಿ.
ಓಕೆ. ಸೊ ಯೂಶಲಿ ಕಡಾಯಿ ಅಂತ ಇದು ಟ್ರೈಪ್ಲೈನ್ ಅಲ್ಲಿ ಪ್ಲೈನೇ ಬರೋದು, ಇದರಲ್ಲಿ ಹ್ಯಾಮರ್ ಡಿಸೈನ್ ಬಂದಿದೆ.
ನೋಡಕ್ ತುಂಬಾ ಚೆನ್ನಾಗಿ ಪ್ಲೇನ್ ಹ್ಯಾಮರ್ ಡಿಸೈನ್ ಕೊಟ್ಟಿದ್ದಾರೆ.
ಸೊ ನ್ಯೂ ಕಲೆಕ್ಷನ್ಸ್ ಇದೆಲ್ಲ ಹಾಗಾದ್ರೆ.
ಹೌದು, ಇದು ತುಂಬಾ ನ್ಯೂ ಕಲೆಕ್ಷನ್.
ಹ್ಮ್
ಸದ್ಯಕ್ಕೆ ಒಂದೇ ಸೈಜ್ ಬಂದಿರೋದು, ಏಯ್ಟೀನ್ ಸೆಂಟಿಮೀಟರ್.
ಹ್ಮ್
ಫ್ಯೂಚರ್ ನಲ್ಲಿ ಸೈಜಸ್ ಬರ್ಬೋದು ಬರ್ಬೋದು.
ದೊಡ್ಡ ಸೈಜ್ ಬರುತ್ತೆ. ಓಕೆ.
ನೆಕ್ಸ್ಟ್ ಬಂದು ಇದು ಕ್ಯಾಸ್ರೋಲ್.
ಹ್ಮ್ ಹಾ
ಇದ್ರಲ್ಲಿ ನೋಡಿ almost six to seven sizes ಇದೆ.
ಹಾ ನೋಡಿ ಚೆನ್ನಾಗಿದೆ ಕ್ಯಾಸ್ಟ್ರೋಲ್.
ಇದು ಬಂದು small size around twenty centimetre ಇದೆ ಸೈಜ್ ನೋಡಿ.
ಹ್ಮ್ ಓಕೆ.
ವಿತ್ ಹ್ಯಾಂಡಲ್ ಬರ್ ಚೆನ್ನಾಗಿರುತ್ತೆ.
ಸೊ ಇದು ಕೂಡ ಸಾಂಬಾರ್ಗೆಲ್ಲ ಚೆನ್ನಾಗಿರುತ್ತೆ. ಹ್ಮ್
ಸಾಂಬಾರು ಸಾರು ಏನಾದರೂ ಮಾಡ್ಬೋದು ಇದರಲ್ಲಿ.
ಮಾಡ್ಬೋದು. ಹಾ ಚೆನ್ನಾಗಿದೆ.
ಸ್ವಲ್ಪ ಏನಾದರೂ ರೈಸ್ ಮಾಡಬೇಕು, ಬಿರಿಯಾನಿ ಮಾಡಬೇಕು, ಎಲ್ಲ ಮಾಡ್ಬೋದು ಇದರಲ್ಲಿ ಪ್ರತಿಯೊಂದು
ಹಾ ಓಕೆ. ಸೊ ಸ್ಮಾಲ್ ಫ್ಯಾಮಿಲಿಗೆ ಬಿರಿಯಾನಿ ಕೂಡ ಆಗತ್ತೆ ಇದೆಲ್ಲ.
ಮಾಡ್ಬೋದು ಮಾಡ್ಬೋದು
ಸೊ ಟ್ರೈಪ್ಲೈ ಇರೋದ್ರಿಂದ ಡೈರೆಕ್ಟ್ ಆಗಿ ನಾವು ಬಿರಿಯಾನಿ ಮಾಡ್ಬೋದು ಇದರಲ್ಲಿ, ಸಿಯೋದಿಲ್ಲ ಇದು.
ಮಾಡ್ಬೋದು ಹೌದು, ಮಾ ಸಿಗೋದಿಲ್ಲ.
ಇದ್ರಲ್ಲಿ ಎಷ್ಟು ನಾಲ್ಕು ಸೈಜ್ ಇದೆಯಾ, ಐದಾ?
ಇದರಲ್ಲಿ ಟೋಟಲ್ ಫೈವ್ ಸೈಜಸ್ ಇದೆ.
ಓಕೆ.
ಟೋಟಲ್ ಸಿಕ್ಸ್ ಸೈಜಸ್ ಬರುತ್ತೆ.
ಹ್ಮ್ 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 ಓಕೆ
ವಿತ್ ಲೀಡ್ ಬರುತ್ತೆ ಪ್ರತಿಯೊಂದು ಐಟಮ್. ನಿಮಗೆ ವಿದೌಟ್ ಲೀಡ್ ಬೇಕಾದ್ರೆ ವಿದೌಟ್ ಲೀಡು ಕೊಡ್ತೀವಿ.
ಓಕೆ. ಸೊ ಏನ್ ಪ್ರೈಸ್ ಆಗುತ್ತೆ ಇದು ಬೇಸಿಕ್ ಪ್ರೈಸ್?
ಇದು ಬಂದು ಎಮ್ ಆರ್ ಪಿ ಬಂದು two four double zero only.
Okay
Same forty percent ಇದರಲ್ಲಿ ಲೆಸ್ ಮಾಡಿ ಕೊಡ್ತೀವಿ, ಡಿಸ್ಕೌಂಟ್ ಇರುತ್ತೆ.
ಓಕೆ. ಹ್ಮ್ ಅದು ಓಕಾ? ಇದು ಫ್ರೈ ಪ್ಯಾನ್.
ಇದು ಫ್ರೈಂಗ್, ಇದು ಬಂದು ಫ್ರೈಂಗ್ ಪಾನ್ ನಿಮಗೆ ಸೇಮ್ ತೋರಿಸಿದೆ.
ಹ್ಮ್ ಹ್ಮ್
ಇದು ಸ್ವಲ್ಪ ಯೂನಿಕ್ ಅಂದ್ರೆ ಇದು ಹ್ಯಾಂಡಲ್ ಸ್ವಲ್ಪ ಡಿಸೈನ್ ಚೇಂಜ್ ಮಾಡಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಇದು ಮೆಟೀರಿಯಲ್ ಎಲ್ಲ ಸೇಮ್ ಇರುತ್ತೆ, ಹ್ಯಾಂಡಲ್ ಸ್ವಲ್ಪ ಯೂನಿಕ್ ಆಗಿದೆ, ಸ್ವಲ್ಪ ಲಾಂಗ್ ಆಗಿದೆ.
ಹ್ಮ್ ಆಮೇಲೆ ಹಾ
ಇದು ಹ್ಯಾಂಡಲ್ ಪೈಪ್ ಹ್ಯಾಂಡಲ್ ಅಂತ ಹೇಳ್ತೀವಿ. ಇದನ್ನು ಬಿಸಿ ಆಗಲ್ಲ ಹ್ಯಾಂಡಲ್.
ಓಕೆ.
ಒಂದೊಂದು ಕಸ್ಟಮರ್ ಹೇಳ್ತಾರೆ ನಮಗೆ ಸ್ವಲ್ಪ ಯೂನಿಕ್ ಆಗಿ ಹ್ಯಾಂಡಲ್ ಬೇಕು, ಅದಕ್ಕೆ ಇದು.
ಹೌದು ಹೌದು. ಸೊ ಇದ್ರಲ್ಲಿ ಏನ್ ಅದೇನ್ ಪ್ರೈಸ್ ಆಗುತ್ತೆ ನೀವು ಇಟ್ಕೊಂಡಿರೋದು?
ಇದು ಬಂದು without lid two three M R P.
Okay
ಇದು ಸೈಜ್ ಬಂದು ಅರೌಂಡ್ ಟ್ವೆಂಟಿ ಟೂ ಸೆಂಟಿಮೀಟರ್ ಇದೆ ಸೈಜ್.
ಓಕೆ. ಹಾ
ಸೇಮ್ ನಿಮಗೆ ಡಿಸ್ಕೌಂಟ್ ಕೊಡ್ತೀವಿ.
ಸೊ ಇದ್ರಲ್ಲಿ ಮೂರು ಸೈಜ್ ಸಿಗತ್ತೆ.
ಹೌದು.
ಹಾ
ಆಮೇಲೆ ಇನ್ನೊಂದು ಬಂದು ಇದು ಕ್ಯಾಸ್ರೋಲ್ ಇದೆ, same to same pattern, but ಇದು ಸ್ವಲ್ಪ ಕರ್ವ್ ಇದೆ. ಒಂದೊಂದು ಕಸ್ಟಮರ್ ಹೇಳ್ತಾರೆ ನಮಗೆ ಸ್ಟ್ರೇಟ್ ಬೇಡ, ಸ್ವಲ್ಪ ಕರ್ವ್ ಬೇಕು, ಅದಕ್ಕೆ ಈ ತರ ಬರುತ್ತೆ.
ಹಾ ಹ್ಮ್ ಹ್ಮ್ ಸೊ ಏನ್ ಬೆನಿಫಿಟ್ ಕರ್ವ್ ಇರೋದ್ರಿಂದ?
ಕರ್ ಕ್ಲೀನಿಂಗ್ ಸ್ವಲ್ಪ ಈಸಿ ಇರುತ್ತೆ, ಅದನ್ನು ಕ್ಲೀನಿಂಗ್ ಈಸಿ ಇದೆ.
ಹಾ ಹಾ ಹಾ
ಬಟ್ ಒಂದೊಂದು ಕಸ್ಟಮರ್ ಹೇಳ್ತಾರೆ ನಮಗೆ ಸ್ವಲ್ಪ ಯೂನಿಕ್ ಶೇಪ್ ಬೇಕು, ರೌಂಡ್ ಪಾತ್ರೆ ಅದು ಗ್ಯಾಸ್ ಇರುತ್ತಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ, ಅದ್ರ ಮೇಲೆ ಕೂರುತ್ತೆ.
ಹ್ಮ್ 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 ಓಕೆ. ಏನ್ ಪ್ರೈಸ್ ಆಗುತ್ತೆ ಇದು?
ಇದು ಒಂದು without lid two thousand M R P ಇದೆ.
ಹಾ
ಇದರಲ್ಲಿ ನಿಮಗೆ ಸೇಮ್ ಡಿಸ್ಕೌಂಟ್ ಸಿಗುತ್ತೆ ಫಾರ್ಟಿ ಪರ್ಸೆಂಟ್.
ಫಾರ್ಟಿ ಪರ್ಸೆಂಟ್. ಓಕೆ.
ಹೌದು,
ಸೊ ಸಾವಿರದ ಇನ್ನೂರು ಆಗುತ್ತೆ Direct price.
ಹಾ ಅರೌಂಡ್.
Okay.
ಹಾ ಹಾ ಮೂರು ಸೈಜ್ ಬರುತ್ತೆ ಇದರಲ್ಲಿ, ದೊಡ್ಡ ಸೈಜು ಸಿಗುತ್ತೆ ಬಿರಿಯಾನಿ ಎಲ್ಲ ಮಾಡೋಕ್ಕೆ.
ಸೊ ಅದರಲ್ಲಿ ಎರಡು ಮೂರು ಸೈಜ್ ಸಿಗತ್ತೆ. ಓಕೆ. ಹ್ಮ್ ಹಾ ಸೊ ಬಿರಿಯಾನಿ ಪಾರ್ಟ್ಸ್ಗೆ ತುಂಬಾ ಚೆನ್ನಾಗಿದೆ ನೋಡಿ ಇದೆಲ್ಲ.
ಹೌದು. ಇನ್ನೊಂದು ನೆಕ್ಸ್ಟ್ ಬಂದು ಇದು wok, same unique shape handle.
ನೆಕ್ಸ್ಟ್ ಅದು. ಹ್ಮ್ ಹ್ಮ್
ಇದು ಲೇಟೆಸ್ಟ್ ಕಲೆಕ್ಷನ್ ಬಂದಿರೋದು.
ಹ್ಮ್ ಹ್ಮ್
ಇದು ಬಂದು one six five zero M R P, eighteen centimetre. ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ ಇದರಲ್ಲಿ.
ಸೊ ತುಂಬಾ ಡೀಪ್ ಇದೆಲ್ಲ ಇದು.
ಹೌದು, ತುಂಬಾ ಡಿಫ್ ಇದೆ, ಮಾಡ್ಕೋಬಹುದು ಮಾಡ್ಕೋಬಹುದು, ತುಂಬಾ ಚೆನ್ನಾಗಿದೆ ಇದು ಪ್ರಾಡಕ್ಟ್.
ನಾವ್ ಇದನ್ನ ಕಡಾಯಿ ತರನು ಯೂಸ್ ಮಾಡ್ಬೋದು. ಹ್ಮ್ ಈ ಗೋಬಿ ಮಂಚೂರಿ ಮಾಡೋದಕ್ಕೆ, ಟಾಸ್ ಮಾಡೋದಕ್ಕೆ ಚೆನ್ನಾಗಿರತ್ತೆ ಅದೆಲ್ಲ.
ಹಾ ಹಾ ಮಾಡ್ಬೋದು. ಇದು ಟೋಟಲ್ ಫೋರ್ ಸೈಜ್ ಬರುತ್ತೆ.
ಹಾ ಓಕೆ.
ನೆಕ್ಸ್ಟ್ ಬಂದು
ಹ್ಮ್
ಕಡಾಯಿ.
ಕಡಾಯಿ. ಓಕೆ.
ಇದು ಒಂದು ಯೂನಿಕ್ ಹ್ಯಾಂಡಲ್, ಪ್ಲೇನ್ ಸಿಂಪಲ್.
ಹ್ಮ್ ಹ್ಮ್
ಒಂದೊಂದು ಕೆಲಸ ಪೈಪ್ ಎಲ್ಲ ಬೇಡ ನಮಗೆ, ಸೊ ಸಿಂಪಲ್ ಹ್ಯಾಂಡಲ್.
ಹಾ
ಇದು ಬಂದು ಕೆಳಗಡೆ ಸ್ವಲ್ಪ ಫ್ಲಾಟ್ ಇರುತ್ತೆ ನೋಡಿ, ಈ ಟೈಪ್.
ಹ್ಮ್ ಹ್ಮ್ ಓಕೆ.
ಇದು ಎಲ್ಲ ನಿಮಗೆ ಇಂಡಕ್ಷನ್ ಕೂಡ ಯೂಸ್ ಮಾಡ್ಕೋಬಹುದು, ಗ್ಯಾಸ್ ನಲ್ಲಿ ಯೂಸ್ ಮಾಡ್ಬೋದು, ಡಿಶ್ ವಾಷರ್ ಶೇಪ್ ಇದೆ ಪ್ರತಿಯೊಂದು ಪ್ರಾಡಕ್ಟ್.
ಹ್ಮ್ ಹ್ಮ್ ಸೊ ಕಡಾಯಿನೆಲ್ಲ ಎರಡು ವೆರೈಟಿ ಇದೆ.
ಸೇಮ್ ಟ್ರೈಪ್ಲೈ.
ಅದೊಂದಾಯ್ತು, ಫಸ್ಟ್ ಒಂದು ತೋರಿಸಿದ್ರ ಕಡಾಯಿನಲ್ಲಲ್ವಾ?
ಹೌದು ಹೌದು ಹೌದು. ಇದು ವ್ಯಾಕ್ಯೂಮ್ ಹ್ಯಾಂಡಲ್, ಇದು square handle types.
ಹಾ Square handle.
ಇದರಲ್ಲಿ ನಿಮಗೆ ಪ್ರತಿಯೊಂದು ಸೈಜ್ ಸಿಗುತ್ತೆ.
ಸೊ ಕಡಾಯಿ ಚಿಕ್ಕ ಎಷ್ಟಾಗ್ಬೋದು ಸರ್ ಅದು ಫಸ್ಟ್ ಒನ್?
ನೋಡಿ, ಫಸ್ಟ್ ಬಂದು ಇದು ರೇಟ್ ಬಂದು ಇದು without lid one four five zero.
ಹ್ಮ್ ಓಕೆ
ಇದರಲ್ಲಿ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ. ಟೋಟಲ್ ಸೈಜ್ ಬರುತ್ತೆ.
ಓಕೆ.
Bergner water bottle unique shape ನೋಡಿ. ಇದರಲ್ಲಿ ನಿಮಗೆ ಫ್ಲಾಟ್ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ಸ್ ಕೊಡ್ತೀವಿ ಓನ್ಲಿ ಫಾರ್ ಬರ್ಗ್ನರ್. ನೋಡಿ, ಇದರಲ್ಲಿ ಎಲ್ಲ ಫ್ಲಾಸ್ಕ್ ವೆರೈಟಿ ಇದೆ, ತುಂಬಾ ಮಾಡೆಲ್ಸ್ಗಳು ಇದೆ. ನೆಕ್ಸ್ಟ್ ಮಿಲ್ಟನ್ ಇದೆ. ಮಿಲ್ಟನ್ ನಿಮಗೆ fifteen to twenty percent discount ಕೊಡ್ತೀವಿ. ಇದರಲ್ಲಿ ನಿಮಗೆ ನಾರ್ಮಲ್ ಬಾಟಲ್ ಬೇಕಾದ್ರೆ ನಾರ್ಮಲ್ ಬಾಟಲು ಸಿಗುತ್ತೆ.
ಸೊ ಇದೆಲ್ಲ ಬರ್ನರ್ ಎಲ್ಲ ಹಾಟ್ ಅಂಡ್ ಕೋಲ್ಡ್ ಇದೆ.
ಹಾಟ್ ಅಂಡ್ ಕೋಲ್ಡ್ ಇದೆ, ಹೌದು.
ಹಾ
ಮತ್ತೆ ತುಂಬಾ ಮಾಡೆಲ್ ಇದೆ ಇದರಲ್ಲಿ.
ಹಾ ಇದು ಪೆಕ್ಸ್ಪೋ.
ನೆಕ್ಸ್ಟ್ ಪೆಕ್ಸ್, ಆ ಪೆಕ್ಸು ಪೆಕ್ಸ್ಪೋನಲ್ಲಿ ಡಿಸ್ಕೌಂಟ್ ಇರುತ್ತೆ.
ಹ್ಮ್ ಒಂದೇ ಮಾಡಲ್.
ಇದು ಬಂದು ಒಂದೇ ಮಾಡೆಲ್ ನಮ್ಮ ಹತ್ರ ಇರೋದು.
ಓಕೆ.
ನೆಕ್ಸ್ಟ್ ಬಂದು ಕಾಪರ್ ಬಾಟಲ್ ಇದೆ, ಜಗ್ಸ್ ಇದೆ.
ಹ್ಮ್
ನಿಮಗೆ ಔಟ್ಸೈಡ್ ಸ್ಟೀಲ್ ಇದೆ, ಇನ್ಸೈಡ್ ಬಂದು ಕಾಪರ್ ಇರುತ್ತೆ ಈ ಟೈಪ್ಸ್.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಅದರಿಂದ ಆಚೆ ಕಡೆಯಿಂದ ಬ್ಲ್ಯಾಕ್ ಆಗಲ್ಲ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೊ ಏನ್ ಪ್ರೈಸ್ ಆಗುತ್ತೆ ಇದೆಲ್ಲ ಫ್ಲಾಸ್ಕ್ ಎಲ್ಲ?
ಬಾಟಲ್ ಎಲ್ಲ ಅರೌಂಡ್ ಫ್ಲಾಸ್ಕ್ ಅಲ್ಲ, ಇದು ವಾಟರ್ ಬಾಟಲ್ ಸೆವೆನ್ ಹಂಡ್ರೆಡ್.
ವಾಟರ್ ಬಾಟಲ್ ಅಲ್ವಾ ಇದು, ಫ್ಲಾಸ್ಕ್ ಅಲ್ಲ? ಹಾ
ಇದು bedroom jar around thousand three hundred something ಇದೆ.
ಓಕೆ. ಸೊ ಇದ್ರ ಮೇಲೆ ಡಿಸ್ಕೌಂಟ್ಸ್ ಇದೆಯಾ ಅಥವಾ ರೆಗ್ಯುಲರ್?
ಆಮೇಲೆ ಇಲ್ಲ, ಅದು ಆಫ್ಟರ್ ಡಿಸ್ಕೌಂಟ್ ರೇಟ್ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಆಮೇಲೆ ನಿಮಗೆ ಬ್ರಾಸ್ ಮಸಾಲಾ ಬಾಕ್ಸ್ ಬೇಕಾದ್ರೆ ಮಸಾಲಾ ಬಾಕ್ಸ್ ಇದೆ, ವಿತ್ ಸ್ಪೂನ್ ಬರುತ್ತೆ, ಮೆಟ್ ಫಿನಿಶ್.
ಓಕೆ. ಹ್ಮ್ ಸೊ ಅದ್ರಲ್ಲಿ ತುಂಬಾ ಸೈಜಸ್ ಇದೆ ಮಸಾಲಾ ಬಾಕ್ಸ್ ಅಲ್ಲಿ.
ತುಂಬಾ ಸೈಜಸ್ ಇದೆ, ನಾಲ್ಕೈದು ಸೈಜ್ ಇದೆ.
ಇದೆಲ್ಲ ಏನು?
ಅದು ವಾಸ್ತುಗೆ ವಾಸ್ತುಗೆ ಈ ತರ ಇಡ್ತಾರಲ್ಲ ದೇವ್ರ ಮುಂದೆ, ಅದು ಅರೌಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ.
ವಾಸ್ತುಗೆ ಆಮೆ. ಹಾ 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 ಏನ್ ಪ್ರೈಸ್ ಆಗುತ್ತೆ ಇದು ಆಮೆದು? ಓಕೆ. ಸೊ ಕಾಫಿ ಟಂಬ್ಲರ್ಸ್ ಕೂಡ ಸಿಗುತ್ತೆ ಹಿತ್ತಾಳೆನಲ್ಲಿ.
ನೆಕ್ಸ್ಟ್ ಈ ಥರ ಸಿಗುತ್ತೆ.
ಹ್ಮ್
ನೆಕ್ಸ್ಟ್ ಬಂದು ಇದು ಕಾಪರ್ ಹಾಂಡಿ.
ಓಕೆ.
ಇದು ಬಂದು ತುಂಬಾ ಭಾರ ಇರುತ್ತೆ, ಕುಕಿಂಗ್ ಮಾಡಕ್ ತುಂಬಾ ಚೆನ್ನಾಗಿರುತ್ತೆ. ಇನ್ಸೈಡ್ ಕಲೆ ಇದೆ.
ಹ್ಮ್
ಇದನ್ನೇ ನಿಮ್ಗೆ ಕಾಪರ್ ನಲ್ಲಿ ಸಿಗುತ್ತೆ, ಮತ್ತೆ ಬ್ರಾಸ್ ನಲ್ಲಿನೂ ಕೂಡ ಸಿಗುತ್ತೆ.
ಹ್ಮ್ ಓಕೆ.
ಪ್ಲಸ್ ಸೈಜ್ ಇದೆ ಇದರಲ್ಲಿ, ಅಷ್ಟು ದೊಡ್ಡದು ಬೇಕಾ ಅಷ್ಟು ದೊಡ್ಡದು ವಿತ್ ಲಿಡ್ ಬರುತ್ತೆ.
ಹ್ಮ್ ಹ್ಮ್ ಏನ್ ಪ್ರೈಸ್ ಆಗುತ್ತೆ ನೀವು ಚಿಕ್ಕ ತೋರಿಸಿದ್ದು
ಚಿಕ್ಕದು ನಿಮ್ಗೆ after discount three seven nine five ಆಗುತ್ತೆ.
ಹಿತ್ತಾಳೆನಲ್ಲಿ?
ಹಿತ್ತಾಳೆನಲ್ಲಿ ಆ ಸೈಜ್, ಅದಕ್ಕಿಂತ ನೆಕ್ಸ್ಟ್ ಸೈಜ್ ಇದೆ four four nine five.
ಹಾ So rate ಸ್ವಲ್ಪ ವೇರಿ ಆಗುತ್ತಲ್ಲ ಹಿತ್ತಾಳೆಗೂ ತಾಮ್ರಕ್ಕೂ.
Variation ಆಗುತ್ತೆ. ಹೌದು ಹೌದು ಹೌದು.
ಹ್ಮ್
ಇವಾಗ ಇದು ಸೇಮ್ ಸೈಜ್ ಇದೆ, around five to seven hundred rupees difference ಬರುತ್ತೆ ಕಾಪರ್ಗೆ ಹಿತ್ತಾಳೆಗೆ. ಹಿತ್ತಾಳೆ ರೇಟ್ ಸ್ವಲ್ಪ ಕಡಿಮೆ ಇರುತ್ತೆ ಕಾಪರ್ಗೆ ಅಂತ.
ಹಿತ್ತಾಳೆನೇ ಕಮ್ಮಿ ಇರುತ್ತಾ?
ಹೌದು ಹೌದು.
ಹ್ಮ್
ನೆಕ್ಸ್ಟ್ ಬಂದು ಈ ಥರ ಆಂದಿ ಸಿಗುತ್ತೆ.
ಹಾ
ಮತ್ತೆ ಕಾಫಿ ಡಬ್ರ ಬೇಕಾದ್ರೆ ಕಾಫಿ ಡಬ್ರ ನಿಮ್ಗೆ ನೋಡಿ ಹ್ಯಾಮರ್ಡ್ ನಲ್ಲಿ ಸಿಗುತ್ತೆ.
ಹ್ಮ್ ಓಕೆ.
ಈ ತರ ಯೂನಿಕ್ ಇಚಿಕ್ ಶೇಪ್ ನಲ್ಲಿ ಡಿಸೈನ್ ನಲ್ಲಿ ಬಂದಿರೋದು ನೋಡಿ.
ಹಾ ಹಾ ಸೊ ಅದೇ ತರ ಡಿಸೈನ್ ಇಲ್ಲಿ ಕಾಫಿ ಫಿಲ್ಟರ್ ಕೂಡ ಸಿಗತ್ತೆ ನೋಡಿ.
ಕಾಫಿ ಫಿಲ್ಟರ್ ತುಂಬಾ ಚೆನ್ನಾಗಿದೆ ಅದು.
ಹ್ಮ್ ಇದ್ರ ಸೈಜಸ್ ಕೂಡ ತುಂಬಾನೇ ಇದೆ.
ಹಾ, ಪ್ಲೇನು ಇದೆ, ಹಾ, ಇದು ಇಚಿಕ್ ಡಿಸೈನು ಇದೆ.
ಹ್ಮ್ ಹ್ಮ್ ಇದೆಲ್ಲ ಪೂಜಾ ಪರ್ಪಸ್ಗೆ.
ಬೇಲ್ಗಳು ಇದೆಲ್ಲ ರೆಗ್ಯುಲರ್ ಐಟಮ್. ಹಾ, ಪೂಜಾ ಪರ್ಪಸ್ ಇದೆಲ್ಲ ನೀ ಪೂಜ ನೀರ್ ಹಾಕಕ್ಕೆ ಈ ತರ ಅಂತ ಹೇಳ್ತಾರೆ ಇದಕ್ಕೆ.
ಇದೆಲ್ಲ ಏನು? ಪೂಜಾ ಮಾಡಕ್ ನೀರ್ ಹಾಕೊಳ್ಳೋದಿಕ್ಕೆ. ಹ್ಮ್ ಏನ್ ಕಿಂಡಿ.
ಕಿಂಡಿ ಕಿಂಡಿ ಟೈಪ್ಸ್ ಏನಂತ ಹೇಳ್ತಾರೆ.
ಹಾ ಓಕೆ. ಇದೆಲ್ಲ
ಆಮೇಲೆ ಬಂದು ನೆಕ್ಸ್ಟ್ ಬಂದು ಇದು ಕಾಪರ್ ಕಲರ್ಸು, ಬ್ರಾಸ್ ದಿಯಾ, ಬ್ರಾಸ್ ಪ್ಲೇಟ್ಸ್, ಮತ್ತೆ ಇದು ಬೋ ಅಖಂಡ್ ದಿಯಾ.
ಹ್ಮ್ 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 ಅಖಂಡ ದೀಪಗಳು ಕೂಡ ಸಿಗತ್ತೆ ದೀಪಾವಳಿಗೆ.
ಆಮೇಲೆ ಹೌದು,
ಸೊ ಇದು ಇದು ತೋರಿಸಿದ್ನ ಇವಾಗ ದೀಪಾವಳಿ ಹುಡುಕ್ತಿರ್ತಾರಲ್ಲ ಅಖಂಡ ದೀಪ.
ಇದು ಹೌದು, ಇದು ಅಖಂಡ್ ದೀಪ.
ಹ್ಮ್ ಹಿತ್ತಾಳೆನ ಅದು?
ಹಾ, ಹಿತ್ತಾಳೆದೆ.
ಏನ್ ಪ್ರೈಸ್ ಆಗತ್ತೆ ಇದು?
ಇದು ಬಂದು big size around thousand five hundred ಆಗುತ್ತೆ ಇದು ಆಫ್ಟರ್ ಆಫ್ಟರ್ ಡಿಸ್ಕೌಂಟ್.
ನೀವು ಆಫ್ಟರ್ ಡಿಸ್ಕೌಂಟ್ ಹೇಳ್ತಿದ್ದೀರಾ ಅಥವಾ ನೀವು ಹೇಳ್ತಿರೋದಲ್ಲ ಆಫ್ಟರ್ ಡಿಸ್ಕೌಂಟ್?
ಇದರದ್ದೆಲ್ಲ ಆಫ್ಟರ್ ಆಫ್ಟರ್ ಡಿಸ್ಕೌಂಟು.
ಹ್ಮ್ ಸೊ ದೀಪದಲ್ಲಿ ತುಂಬಾನೇ ವೆರೈಟೀಸ್ ಇದೆ ನೋಡಿ. ಇದು ಇದು ತೋರಿಸಿ ತೆಗೆದು, ಅದು ಚೆನ್ನಾಗಿದೆ ನೋಡಿ.
ಹೌದು,
ಎಷ್ಟು ಚೆನ್ನಾಗಿದೆ ನೋಡಿ ಇದು ಕೂಡ. ಇದೆಲ್ಲ ಕ್ರಿಸ್ಟಲ್ದಾ?
ಕ್ರಿಸ್ಟಲ್
ಹ್ಮ್ ಏನ್ ಪ್ರೈಸ್ ಆಗುತ್ತೆ ಇದು?
ಹಚ್ಚಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹಾ ಹೌದು,
ಇದು ರೌಂಡ್ ಸೆವೆನ್ ಹಂಡ್ರೆಡ್ ಹತ್ರ ಆಗುತ್ತೆ, ಸಿಕ್ಸ್ ಹಂಡ್ರೆಡ್.
ಚೆನ್ನಾಗಿದೆ ನೋಡಿ. ಅದ್ರಲ್ಲಿ ಸೈಜಸ್ ಕೂಡ ತುಂಬಾನೇ ಇದೆ ನೋಡಿ. ಚಿಕ್ಕ ಸೈಜ್ ಇದೆ, ದೊಡ್ಡ ಸೈಜ್.
ಹಾಂ ಹಾಂ ಮಿನಿ ಸೈಜ್ ಇದೆ.
ಇದ್ರಲ್ಲಿ ಪ್ಲೈನ್ ಸಿಗುತ್ತೆ, ವಿತೌಟ್ ಕ್ರಿಸ್ಟಲ್, ಟ್ರಾನ್ಸ್ಪರೆಂಟ್ ಗ್ಲಾಸ್ ಇದೆ ಅದು. ಸೊ ಸಣ್ಣ ಸಣ್ಣ ಪ್ಲೇಟ್ಗಳು ಕೂಡ ಸಿಗುತ್ತೆ. ಇದೆಲ್ಲ ಪರಾತ,
ಹಾಂ, ಇದು ಹಿತ್ತಾಳೆದು ಪರಾತು.
ಹಿತ್ತಾಳೆ ಪರಾತ.
ಇದರಲ್ಲಿ ಎರಡು ಮಾಡೆಲ್ ಇದೆ, ಒಂದು ಪ್ರಿಂಟ್ದು ಒಂದು ಪ್ಲೇನ್ದು. ಈ ಥರದ್ದು
ಓಕೆ. ಹ್ಮ್ ಏನ್ ಪ್ರೈಸ್ ಆಗುತ್ತೆ ಪರಾತದು?
ಪರಾತ ಆಗುತ್ತೆ ಅರೌಂಡು ಸಾವಿರ ರೂಪಾಯಿ ಆಗುತ್ತೆ ಇದು.
ಸಾವಿರ ರೂಪಾಯಿ. ಹ್ಮ್
ಆಮೇಲೆ ನೆಕ್ಸ್ಟ್ ಬಂದ ಇದು ಟಮ್ಲರ್ಸ್.
ಹ್ಮ್ ಹ್ಮ್
ನೀವು ರೆಗ್ಯುಲರ್ ಮನೆಯಲ್ಲಿ ಟಮ್ಲರ್ಸ್ ಯೂಸ್ ಮಾಡ್ತೀರಲ್ಲ, ಇದು ವಿತ್ ಹ್ಯಾಂಡಲ್ ಬರುತ್ತೆ.
ಹ್ಮ್ ಹಾ ಹಾ
ಇದರಲ್ಲಿ ಟೋಟಲ್ ಫೈವ್ ಸೈಜ್ ಬರುತ್ತೆ, mini, medium, small, big.
Okay Okay. So ಅದು ಇಟ್ಕೊಂಡು ಕೂಡ ಹ್ಯಾಂಡಲ್ ಬಿಸಿ ಆಗೋದಿಲ್ಲ ಅಲ್ಲ ಮಿಲ್ಕ್ ಎಲ್ಲ?
ಬಿಸಿ ಆಗಲ್ಲ, ಹ್ಯಾಂಡಲ್ ಬಿಸಿ ಆಗಲ್ಲ.
ಹ್ಮ್ ಇದು ಚೆನ್ನಾಗಿದೆ ನೋಡಿ ಇದು.
ಇದು ಬಂದು ಡಬಲ್ ವಾಲ್ವ್, ಇದು ಸ್ವಲ್ಪ ಯೂನಿಕ್ ಶೇಪ್ ಇಂದ ಬಂದಿರೋದು, ವಿ ಶೇಪ್ ನೋಡಿ.
ಹ್ಮ್ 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 ಏನ್ ಪ್ರೈಸ್ ಆಗುತ್ತೆ ಇದು?
ಆಚೆ ಕಡೆ ಒಂಚೂರು ಬಿಸಿ ಆಗಲ್ಲ, ಅಷ್ಟು ಬಿಸಿ ಇದ್ರೇನು. ಅರೌಂಡ್ ಟೂ ಫಿಫ್ಟಿ ಆಗುತ್ತೆ.
ಏನ್ ಪ್ರೈಸ್ ಇದು?
ಇದು ಶ್ರೀ ಎನ್ ಶಾಮ್ ಬ್ರಾಂಡ್ದು, ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ.
ಟೂ ಫಿಫ್ಟಿ. ಹ್ಮ್ ಹ್ಮ್ ಸೊ ಇದು ಫುಲ್ ಅದೇನೆ.
ಹಾ, ಫುಲ್ಲು ಅದೇನೆ. ಮೇಲ್ಗಡೆ ಬಂದ ಮಗ್ಗು, ಕೆಳಗಡೆ ಬಂದು.
ಚಿಕ್ಕದು ಚಿಕ್ಕದು ಸಿಗತ್ತೆ, ತುಂಬಾ ಪುಟ್ಟದು ಕೂಡ ಸಿಗತ್ತೆ.
ಹೌದು ಹೌದು
ಸೊ ಶೇಪ್ ಕೂಡ ಬೇರೆ ಬೇರೆ ತರ ಇದೆ ನೋಡಿ.
ಹೌದು.
ಹಾ
ನೆಕ್ಸ್ಟ್ ಬಂದು ನಮ್ಮ ಹತ್ರ ಸ್ಟೋರೇಜ್ ಡಬ್ಬ ಕಲೆಕ್ಷನ್.
ಹ್ಮ್
ಇದರಲ್ಲಿ ನಿಮ್ಗೆ ಇದು ಬಂದು ಆರ್ ಪಾರ್ ಡಬ್ಬ ಅಂತ ಹೇಳ್ತೀವಿ ಇದಕ್ಕೆ, ಅಂದ್ರೆ ಕಾಣುತ್ತೆ ಆರ್ ವಿಂಡೋ ಡಬ್ಬ.
ಹ್ಮ್ ಏನ್ ಡಬ್ಬ? ವಿಂಡೋ. ಹ್ಮ್
ಇದ್ರಲ್ಲಿ ನಿಮ್ಗೆ ಇದು ತುಂಬಾ ಚಿಕ್ಕದು ಸೈಜ್, ಟೂ ಹಂಡ್ರೆಡ್ ಗ್ರಾಮ್ ಇರ್ತದೆ ಇದ್ರಲ್ಲಿ.
ಓಕೆ ಓಕೆ.
ಇದ್ರಲ್ಲಿ ನಿಮ್ಗೆ ಪ್ರತಿ ಒಂದು ಸೈಜ್ ಸಿಗುತ್ತೆ, two hundred gram, three hundred gram, five hundred grams.
ಹ್ಮ್ ಹ್ಮ್
ಇದ್ರಲ್ಲಿ ನಿಮ್ಗೆ ಪ್ಲೇನ್ ಬೇಕಾದ್ರೆ ಪ್ಲೇನು ಸಿಗುತ್ತೆ.
ಹ್ಮ್
ಪ್ಲಸ್ ಇದು ಬಂದು ನೋಡಿ ಹರಿಜನ್ ಬ್ರ್ಯಾಂಡ್ದು ಕ್ಯೂಬ್ ಡಬ್ಬ ಅಂತ ಹೇಳ್ತೀವಿ ಇದಕ್ಕೆ, ತುಂಬಾ ಪ್ಲೇನ್ ಸಿಂಪಲ್.
ಹಾರಿಝೋನ್. ಹ್ಮ್ ಹ್ಮ್ ಓಕೆ.
ಆಮೇಲೆ ಇದರಲ್ಲಿ ಬಿಗ್ ಸೈಜ್ ಅಷ್ಟು ಬೇಕಾದ್ರೆ ದೊಡ್ಡದು ನಮ್ಮ ಹತ್ರ ಸಿಗುತ್ತೆ, ರೆಡಿ ಸಿಗುತ್ತೆ ಸ್ಟಾಕ್.
ಸೊ ಟೆನ್ ಕೆ ಜಿವರೆಗೂ ಸಿಗತ್ತಾ?
ಹಾ, ಹದಿನೈದು ಇಪ್ಪತ್ತು ಕೆಜಿ ತನಕ ಸಿಗುತ್ತೆ.
ಸಿಗತ್ತೆ.
ವಿಂಡೋನಲ್ಲಿನೂ ನಿಮ್ಗೆ ಸೇಮ್ ಸೈಜ್, ದೊಡ್ಡದು ಅಷ್ಟು ದೊಡ್ಡದು ಬೇಕಾ ಸಿಗುತ್ತೆ.
ಹ್ಮ್ ಹ್ಮ್ ಸೊ ಈಗ ಅಮೌಂಟ್ ಎಲ್ಲ ವೇರಿ ಆಗುತ್ತಲ್ವಾ ಸರ್?
ಹೌದು, ವೇರಿ ಆಗುತ್ತೆ ಅಮೌಂಟು.
ಹಾಂ,
ಪ್ಲಸ್ ಇದರಲ್ಲಿ ಸ್ಟೀಲ್ ಡಬ್ಬಾಸ್ನಲ್ಲಿ ನಿಮಗೆ ಫ್ಲಾಟ್ ಫಿಫ್ಟೀನ್ ಪರ್ಸೆಂಟ್ ಆಫ್ ಇರುತ್ತೆ ಇವಾಗ.
ಎಮ್ ಆರ್ ಪಿ ಮೇಲೆ fifteen percent ಆಫ್ ಇದೆ.
M R P ಮೇಲೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಓಕೆ. ಹ್ಮ್
ಪ್ಲಸ್ ಇದು ಬಂದು ಸ್ಕ್ವೇರ್ ಶೇಪ್ ಡಬ್ಬ ಅಂತ ನೋಡಿ, ಥ್ರೆಡ್ ಡಬ್ಬ ಇರುತ್ತೆ ಈ ಟೈಪ್ಸ್.
ಹ್ಮ್ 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 ಚೆನ್ನಾಗಿದೆ ನೋಡಿ. ಹ್ಮ್ ಓಕೆ, ಚೆನ್ನಾಗಿದೆ ಇದು.
ಕರಿ ಏನಾದರೂ ತಗೊಳಕ್ಕೆ ಸಾಂಬಾರು, ಹೌದು,
ಆಫೀಸಿಗೆ ತೊಗೊಂಡೋಗ ಚೆನ್ನಾಗಿ. ಇದೆಲ್ಲ ಏನು ಪ್ರೈಸ್ ಸ್ಟಾರ್ಟ್ ಆಗುತ್ತೆ ಚಿಕ್ಕದು?
ಅದು ಅರೌಂಡ್ ಟೂ ಹಂಡ್ರೆಡ್ ರುಪೀಸ್ ಆ ಥರ ಇದೆ.
ಇದ್ರ ಮೇಲೆ fifteen percent discount.
fifteen Percent discount ಇರುತ್ತೆ.
ಹ್ಮ್
ಇದು ಒಂದು ಇನ್ನೊಂದು ಬಂದು ರೌಂಡ್ ಟ್ರೇಡ್ ಡಬ್ಬ, ಇದನ್ನು ಥ್ರೆಡಿಂಗ್ ಡಬ್ಬ.
ಹ್ಮ್ ಇದು ಚೆನ್ನಾಗಿದೆ. ಹ್ಮ್
ಇದು ಕ್ಯೂಟ್ ಕ್ಯೂಟು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಂದು ಹಾರ್ಲಿಕ್ಸ್ ಡಬ್ಬ ಅಂತ ಹೇಳ್ತೀವಿ ಇದಕ್ಕೆ.
ಹ್ಮ್ ಹ್ಮ್
ನೀವೇನಾದರೂ ಹಾಕೋಬೋದು, ಸೇಮ್ ಥ್ರೆಡಿಂಗ್ ಡಬ್ಬ.
ಓಕೆ. ಸೊ ಇದೆಲ್ಲ ಆಫೀಸ್ಗೆ ಸಾಂಬಾರ್ ತೊಗೊಂಡೋಗ್ಬೋದು, ಪೊಂಗಲ್ ತೊಗೊಂಡೋಗ್ಬೋದು, ಚೆಲ್ಲೋದಿಲ್ಲ.
ಹಾಂ, ಸಾಂಬಾರು ಏನಾದರೂ ತಗೋ, ಹೌದು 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 ಹೌದು.
ಮಕ್ಕಳಿಗೆ ಸ್ಕೂಲ್ಗೆ ಕಾಲೇಜಸ್ಗೆ ಹಾಕಿ ಕಳಿಸ್ಬೋದು.
ನೆಕ್ಸ್ಟ್ ಬಂದು ನಮ್ಮ ಹತ್ರ ಇದು tea sugar coffee,
ಹ್ಮ್ okay.
sugar tea ಡಬ್ಬ.
ಹ್ಮ್
ನಿಮಗೆ ಕಾಫಿ ಟೀ ಶುಗರ್ ಬೇಕಾದ್ರೆ ಕಾಫಿ ಟೀ ಶುಗರು ಈ ಥರ ಇದೆ.
ಓಕೆ.
ವಿತ್ ಪ್ರಿಂಟ್ದು ಸಿಗುತ್ತೆ, ವಿತೌಟ್ ಪ್ರಿಂಟು ಸಿಗುತ್ತೆ, ಸ್ಟೀಲ್ ಮ್ಯಾಟ್ ಫಿನಿಶು.
ಹ್ಮ್ ಹ್ಮ್ ಹ್ಮ್
ಇದು ಬಂದು ಹೊಸ ಕಲೆಕ್ಷನ್.
ಹೊಸ ಥರದ್ದು.
ನಮ್ಮ ಹತ್ರದ
ಹಾಂ, ಇದೆಲ್ಲ ಏನು ಕ ಹಿತ್ತಾಳೆನಾ ಅಥವಾ P V D ಕೋಟಿಂಗ್?
ಇದು P V D coating ಇರುತ್ತೆ, ವಿತ್ ಡಿಸೈನ್ ಇರುತ್ತೆ ನೋಡಿ ಒಳಗಡೆ.
ಹಾಂ, ಓಕೆ ಓಕೆ.
ಇದು ಕೋಟಿಂಗ್ ಎಲ್ಲ ಹೋಗಲ್ಲ, ಒಳಗಡೆ ಫುಲ್ ಸ್ಟೀಲ್ ಇರುತ್ತೆ.
ಹ್ಞೂ ಸೊ ಒಂದು ಕೆ ಜಿ ಇಡ್ಸತ್ತಲ್ಲ ಅದರಲ್ಲಿ?
Nine hundred M L to one hundred one K G
ಹಾಂ, okay. ಅದು ಕಾಫಿ ಟೀ ಡಬ್ಬಗಳದೆಲ್ಲ
ಅದ್ನಲ್ಲಿ ನೇಮ್ ಬರಲ್ಲ, ಬಟ್ ಏನಾದರೂ ಸ್ಟೋರ್ ಮೇನ್ ಕಾಫಿ ಟೀ ಅಂತ ಹೇಳ್ತೀವಿ ಇದಕ್ಕೆ.
ಸ್ಟೋರ್ ಮಾಡ್ಕೊಳ್ಬೋದು. ಹಾಂ, ಇದೆಲ್ಲ ಆಯಿಲ್ ಕಂಟೈನರ್ಸ್ ಇದೆ.
ಇದು ಕೆಳಗಡೆ oil container
ಏನು ಪ್ರೈಸ್ ಆಗುತ್ತೆ ಇದು ಫೈವ್ ಹಂಡ್ರೆಡ್ ಎಮ್ ಎಲ್ದು?
five hundred M L. ಇದು ಬಂದು two ninety five M R P, fifteen percent discount ಇರುತ್ತೆ. ಇದು ಕಂಪ್ಲೀಟ್ ಜಾಯಿಂಟ್ಲೆಸ್ ಸ್ಟೀಲು, ಜಾಯಿಂಟ್ ಇರಲ್ಲ.
ಹ್ಞೂ ಹ್ಞೂ ಸಿಂಗಲ್ ಪೀಸು.
ಹೌದು, ಸಿಂಗಲ್ ಜಾಯಿಂಟು.
ಹ್ಞೂ
ಇದರಲ್ಲಿ ನಿಮಗೆ ಪೈಪ್ ಹ್ಯಾಂಡಲ್ ಬೇಕಾದ್ರೆ ಪೈಪ್ ಹ್ಯಾಂಡಲ್ ಸಿಗುತ್ತೆ.
ಹ್ಞೂ
ಆಮೇಲೆ ನೆಕ್ಸ್ಟ್ ಇದು ಫೋನ್ ಬ್ರ್ಯಾಂಡು, ಇದು ಸ್ವಲ್ಪ ಯುನಿಕ್,
ಹ್ಞೂ ಸ್ವಲ್ಪ ಸ್ಟೀಲ್ ಅದು ಚೇಂಜ್ ಇದೆಲ್ಲ, ಫಿನಿಶಿಂಗ್ ಚೆನ್ನಾಗಿದೆ ಅದು.
ಇದು ಫಿನಿಶಿಂಗ್ ಚೆನ್ನಾಗಿದೆ.
ಹಾಂ ಹಾಂ,
ಇದು ಬ್ರ್ಯಾಂಡು ಸ್ವಲ್ಪ ಫಿನಿಶಿಂಗ್ ಕ್ವಾಲಿಟಿ ಶೈನಿಂಗ್ ಬರುತ್ತೆ.
ಶೈನಿಂಗ್ ಬೇರೆ ಇದೆ ಅದು.
ಹೌದೌದು.
ಹ್ಞೂ
ನೆಕ್ಸ್ಟ್ ಬಂದು
ಹಾಂ, ಇದು ಚೆನ್ನಾಗಿದೆ ನೋಡಿ ಇದು ಡಬ್ಬ.
ಇದು ಯುನಿಕ್ can ಇದೆ, ಮಿರರ್ ಕಂಪ್ನಿದು,
ಹಾಂ, ಮಿರರ್ ಕಂಪ್ನಿದು. ಓಕೆ,
ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ. ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಮೇಲ್ಗಡೆ ನೋಡಿ, ಇದು ಬಂದು ಜೆ ವಿ ಎಲ್ ಬ್ರ್ಯಾಂಡ್ದು ಸ್ಕ್ವೇರ್ ಡಬ್ಬ, ವಿಂಡೋ ಡಬ್ಬ.
ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ತುಂಬಾ ಸೈಜ್ ಸಿಗುತ್ತೆ.
ಓಕೆ.
ನೆಕ್ಸ್ಟ್ ಬಂದು ಇದು ಕ್ಲಿಯರ್ ಡಬ್ಬ, ಸೈಡ್ ನಲ್ಲಿನೂ ಕಾಣುತ್ತೆ. ಎವ್ರಿ ನೀವು ಯಾವ ಕಡೆ ಇಟ್ಟರೆ ಕಾಣುತ್ತೆ. ಇದು ಬಂದು ಫ್ರಂಟ್ ಓನ್ಲಿ.
ಹಾಂ, ಇದು ಒಂದು ಟೂ ಕೆ ಜಿ ಡಬ್ಬ ಆಗಲ್ಲ? ಡಬ್ಬ ಇದೆ ಅದು ಟೂ ಕೆ ಜಿ ಸರ್,
ಹಾ, ಟೂ ಕೆ ಜಿ ರೌಂಡ್ ಇದೆ. ಹಾ, ಸೇಮ್ ಸೈಜ್ ಇದು ಟೂ ಕೆ ಜಿ.
ಸೇಮ್ ಸೈಜ್. ಏನು ಪ್ರೈಸ್ ಆಗತ್ತದು?
ಇದು ಬಂದು ಕಂಪ್ಲೀಟ್ ಏಟ್ ಏಟ್ ಇರುತ್ತೆ ನೋಡಿ, ಗ್ಯಾಸ್ಕಿಟು ಇದೆ,
ಹ್ಞೂ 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 ಹಾಂ, ಓಕೆ. ಸೊ ಸ್ನ್ಯಾಕ್ಸ್ ಹಾಕಿದ್ರೆ ಏನು ಬೇಗ ಹಾಳಾಗೋದಿಲ್ಲ.
ಏನೂ ಆಗಲ್ಲ. Two point six litre capacity ಇದೆ.
ಹ್ಞೂ
ಇದು ರೇಟ್ ಬಂದ್ಬಿಟ್ಟು eleven fifty rupees, fifteen percent discount ಕೊಡ್ತೀವಿ.
ಇಲ್ಲಿ ಸಾವಿರದ ನೂರ ಐವತ್ತು ರೂಪಾಯಿ ಆಯಿತು.
ಹಾಂ, M R P.
ಓಕೆ.
ಇದ್ರಲ್ಲಿ ನೋಡಿ ಹೈಟ್ ಲೇ ಲೋ ಹೈಟ್ ಬೇಕಾದ್ರೆ ಲೋ ಹೈಟು ಇದೆ.
ಹ್ಞೂ ಹ್ಞೂ ಓಕೆ.
ಇದು ಬಂದು ನೋಡಿ ಟ್ರೇಡ್ ಡಬ್ಬ, ಸೇಮ್ ವಿಂಡೋನಲ್ಲಿ ನಿಮಗೆ ಟ್ರೇಡ್ ಡಬ್ಬ ಇದೆ ಇದು.
ಹ್ಞೂ ಹ್ಞೂ ಸೊ ಜೆ ವಿ ಎಲ್ ತುಂಬಾನೇ ಕಲೆಕ್ಷನ್ಸ್ ಇದೆ ನಿಮ್ಮ ಶಾಪಲ್ಲಿ.
ಹೌದೌದು.
ಹ್ಞೂ
ಇನ್ನೊಂದು ಬಂದು ಮೇಲಗಡೆ ಕಾಣುತ್ತೆ, ಇದು ಸಿಂಪಲ್ ಡಬ್ಬ.
ಓಕೆ. ಹ್ಞೂ
ಇದರದ್ದು ರೇಟ್ ನೋಡಿ only four sixty five rupees. ಮೇಲಗಡೆ ಕಾಣ ಏಟ್ ಏಟ್ ಇರಲ್ಲ, ಬಟ್ ಸ್ಟೋರೇಜ್ ಮಾಡೋಕ್ಕೆ ಡ್ರೈ ಐಟಮ್ಸ್ ಹಾ ಮಾಡ್ಕೋಬಹುದು.
So airtight ಇಲ್ಲ ಇದು, ಅಂದರೆ ಹಾಂ ಡಾಲ್ಸ್ ಎಲ್ಲ ಅಷ್ಟ ಮಾಡ್ಕೊಳ್ಬೋದು. ಹ್ಞೂ
ಇದರಲ್ಲಿ ನಿಮಗೆ ಓನ್ಲಿ ತ್ರೀ ಸೈಜ್ ಸಿಗುತ್ತೆ.
ಓಕೆ.
ನೆಕ್ಸ್ಟ್ ಬಂದು ಸ್ಕ್ವೇರ್ ಡಬ್ಬ, ಇದು ಬಂದು ಜೆ ವಿ ಎಲ್ ಬ್ರಾಂಡೆ.
ಹ್ಞೂ ಹ್ಞೂ
ಇದರಲ್ಲಿ ಟೋಟಲ್ ನಿಮಗೆ ಫೋರ್ ಸೈಜ್ ಸಿಗುತ್ತೆ.
ಏನು ಮೆಟೀರಿಯಲ್ ಇದೆ ಇದು?
ಇದು ಬಂದು ಅಕ್ರಿಲಿಕ್ ಮೆಟೀರಿಯಲ್, ಅಕ್ರಿಲಿಕ್ ಹೌದು.
ಅಕ್ರೆಲಿಕ್. ಒಡಿಯಲ್ವಾ ಅದು?
ಇಲ್ಲ ಇಲ್ಲ, ಸ್ಕ್ರ್ಯಾಚಸ್ ಪ್ರೂಫ್ ಇರುತ್ತೆ.
ಅನ್ಬ್ರೇಕಬಲ್ ಇದೆ. ಹ್ಞೂ
ಲೀಕೇಜ್ ಎಲ್ಲ ಅಂದ್ರೆ ನೀವು ಲಿಕ್ವಿಡ್ ಐಟಮ್ ಇದಕ್ಕೆ ಹಾಕಬಾರ್ದು, ಓನ್ಲಿ ಫಾರ್ ಡ್ರೈ ಪರ್ಪಸ್ ಇದಕ್ಕೆ.
ಹಾಂ, ಓಕೆ ಓಕೆ.
ಇದು ಬಂದು five ninety rupees M R P.
ಹ್ಞೂ ಅದ್ರಲ್ಲಿ ಕೂಡ ಸೈಜಸ್ ಸಿಗತ್ತಲ್ಲ?
ಇದರಲ್ಲಿ ಸೇಮ್ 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 ಡಿಸ್ಕೌಂಟ್ ಸಿಗುತ್ತೆ, ಸೈಜಸ್ಗಳು ಸಿಗುತ್ತೆ.
ಸೈಜಸ್ ಇದೆ. ಸೊ ಇವಾಗ ತೋರಿಸಿರೋದೆಲ್ಲ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಎಮ್ ಆರ್ ಪಿ ಮೇಲೆ.
ಹೌದು ಹೌದು.
ಹಾಂ.
ಇದು ಬಂದು ನ್ಯೂ ಕಲೆಕ್ಷನ್, ರೌಂಡ್ ಶೇಪ್ ನಲ್ಲಿ ಬಂದಿರೋದು ವಿಂಡೋ ಡಬ್ಬ.
ಹ್ಞೂ ಓಕೆ.
ಇದನ್ನು ಕೂಡ ನಿಮ್ಗೆ ಏಟ್ ಏಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನಾದ್ರೂ ನಮ್ಕೀನ್ ಬಿಸ್ಕೆಟ್ ಏನಾದ್ರೂ ಹಾಕಿ.
ಹಾಂ, ಸ್ನ್ಯಾಕ್ಸ್ ಹಾಕೋದಕ್ಕೆ ಚೆನ್ನಾಗಿರುತ್ತೆ.
ಹೌದು ಹೌದು
ಏರ್ಟೈಟ್ ಇರೋದ್ರಿಂದ ಬೇಗ ಹಾಳಾಗೋದಿಲ್ಲ ಫುಡ್ ಎಲ್ಲ.
ಹೌದು. ನೆಕ್ಸ್ಟ್ ಬಂದು ಇದು ಬಂದು ಓವಲ್ ಡಬ್ಬ.
ಹ್ಞೂ
ಓವಲ್ ನಲ್ಲಿ ನಿಮ್ಗೆ ನೋಡಿ ವಿಂಡೋನು ಇರುತ್ತೆ,
ಓಕೆ
ಈ ತರ ಬರುತ್ತೆ.
ಓಕೆ.
ಕಂಪ್ಲೀಟ್ ಏಟ್ ಏಟ್ ಡಬ್ಬ.
ಹ್ಞೂ
ಇದ್ರಲ್ಲಿ ನಿಮ್ಗೆ ಟೋಟಲ್ ಫೋರ್ ಸೈಜಸ್ ಇರುತ್ತೆ. ಫೋರ್ ಸೇಮ್ ಇದರಲ್ಲಿ ಕ್ಲಿಯರ್ ಡಬ್ಬ ಇರುತ್ತೆ.
ಹ್ಞೂ ಹ್ಮ್ ಓಕೆ.
ಇದರಲ್ಲಿನೂ ಸೇಮ್ ಫೋರ್ ಸೈಜ್ ಇರುತ್ತೆ, ಒನ್ ಲೀಟರ್ ಇಂದ three litre ತನಕ.
Three litres, okay.
Okay, next ಬಂದು ಓವಲ್ ಟಿನ್ನು. ಇದರಲ್ಲಿ ನಿಮ್ಗೆ ಅಷ್ಟು ದೊಡ್ಡದು ಬೇಕಾ ಸೈಜ್ ಸಿಗುತ್ತೆ, ತರ್ಟೀನ್ ಲೀಟರ್ಸ್, ನೈನ್ಟೀನ್ ಲೀಟರ್ಸ್ ತನಕ ಸೈಜ್ ಸಿಗುತ್ತೆ, ಟ್ವೆಂಟಿ ಒನ್ ಲೀಟರ್ಸ್.
ಹಾಂ ಹಾಂ ಹ್ಮ್
ಇದು ಬಂದು ಹೌದು ಹೌದು, ಇದು ಬಂದು ಓವಲ್ ಡಬ್ಬ, ಮೇಲ್ಗಡೆ ನಿಮ್ಗೆ ಸೀತ್ರು ಇರುತ್ತೆ, ಕಾಣುತ್ತೆ.
ಸೊ ತುಂಬಾನೇ ಕಲೆಕ್ಷನ್ಸ್ ಇದೆ ಡಬ್ಬಗಳಲ್ಲಿ ಅಲ್ಲ? ಹ್ಮ್ ಹಾಂ ಓಕೆ.
ಬೈ ಚಾನ್ಸ್ ನೀವು ಕ್ಯಾಬಿನೆಟ್ ನಲ್ಲಿ ಹಾಕ್ತೀರಲ್ಲ, ಅವಾಗ ಗೊತ್ತಾಗುತ್ತೆ.
ಹ್ಮ್ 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 ಓಕೆ.
ಇನ್ನೊಂದು ನೆಕ್ಸ್ಟ್ ಇದು ಸ್ಕ್ವೇರ್ ಟಿನ್.
ಹ್ಮ್
ಇದರಲ್ಲಿ ಟೋಟಲ್ ಫೈವ್ ಸೈಜಸ್ ಬರುತ್ತೆ.
ಹ್ಮ್ ಹ್ಮ್
Maximum size twenty three litres approx ಇದೆ.
ಇದು ಟೂ ಕೆ ಜಿ ಇಡ್ಸತ್ತಲ್ಲ? ಟೂ ಆಗುತ್ತೆ, ತ್ರೀ
ಇದು ಇಲ್ಲ, ಜಾಸ್ತಿ ಇಡ್ಸತ್ತೆ, ಫೈವ್ ಕೆ ಜಿ ತನಕ ಇದೆ.
ಫೈವ್ ಕೆ ಜಿ ಇಡ್ಸತ್ತಾ?
ಹೌದು.
ಓಕೆ. ಸೊ ಇದೆಲ್ಲ ಹಿಟ್ಟುಗಳು ಸ್ಟೋರ್, ಗೋಧಿ ಹಿಟ್ಟು, ರಾಗಿ ಹಿಟ್ಟು ಸ್ಟೋರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ.
ಹಾ, ಹಿಟ್ಟು, ದಾಲ್ಸ್ ಏನಾದರೂ ಹಿಟ್,
ದಾಲ್ಸು, ಅಕ್ಕಿ, ರಾಗಿ, ಏನಾದ್ರು ಪಲ್ಸಸ್ಸು ಎಲ್ಲ ಮಾಡ್ಕೋಬಹುದು.
ಹಾಂ, ಕಂಪ್ಲೀಟ್ ಏರ್ ಟೈಟ್ ಇರುತ್ತೆ, proper hundred percent pure steel ಇರುತ್ತೆ.
ಹಾ ಹಾ
ಯಾವ ರೀತಿ ರಸ್ಟ್ ಆಗಲ್ಲ, ಕ್ರೇಕ್ ಆದ್ರೆ ಕ್ರೇಕ್ ಆದ್ರೆ ಗ್ಯಾರಂಟಿ ಇರುತ್ತೆ. ಲೈಫ್ ಟೈಮ್ ನೀವು ತಗೊಂಬನ್ನಿ, ಇಮಿಡಿಯೇಟ್ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ. ಆ ಥರ ಇಲ್ಲ ನಿಮಗೆ ಟೈಮ್ ತಗೊಂತೀವಿ, ಆ ಥರ ತಗೊಳಲ್ಲ.
ಹ್ಮ್ ಹ್ಮ್ okay.
Immediate piece to piece replacement ಮಾಡ್ಕೊಡ್ತೀವಿ.
ವೀಕ್ಷಕರೇ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕಲ್ಪ್ ಬ್ರ್ಯಾಂಡ್ ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ಸು, ಟ್ರೈಪ್ಲೈ ಪ್ರಾಡಕ್ಟ್ ಆಗಿರೋದ್ರಿಂದ ಆದಷ್ಟು ಬೇಗ ಅದನ್ನು ಬೈ ಮಾಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.